ರಾಮದುರ್ಗ ಪಟ್ಟಣದಲ್ಲಿ ಕಳ್ಳರ ಹಾವಳಿ, ಎಚ್ಚರ ಎಚ್ಚರ ಎಚ್ಚರ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಭಾಗ್ಯನಗರದ ಮದೀನಾ ಮಸೂತಿಯಲ್ಲಿ ಕಳ್ಳನ ಕೈಚಳಕ. ನಿನ್ನೆ ರಾತ್ರಿ ಸುಮಾರು 10 ಗಂಟೆಗೆ ಮದೀನಾ ಮಸೂತಿಯಲ್ಲಿ ರಂಜಾನ್ ಮಹಾಂತ್ ಎಂಬುವರು ರಾತ್ರಿ ಮನೆಯಲ್ಲಿ ಊಟ ಮುಗಿಸಿಕೊಂಡು ಮಸೂತಿಗೆ ಬಂದು ಒಬ್ಬರೇ ಮಲಗಿದ್ರು. ನಂತರ 2 ಗಂಟೆ 50 ನಿಮಿಷದ ಸಂದರ್ಭದಲ್ಲಿ ಒಬ್ಬ ಮನುಷ್ಯ ಮಸೂತಿ ಒಳಗೆ ಪ್ರವೇಶಿಸುತ್ತಾನೆ. ಆನಂತರ ಆ ಕಡೆ ಈ ಕಡೆ ನೋಡಿಕೊಂಡು ಮಲಗಿದ್ದ ರಂಜಾನ್ ಹತ್ತಿರ ಬಂದು ಅವನ ಜೇಬಿನಲ್ಲಿದ್ದ 10,000 ರೂಪಾಯಿ ಮತ್ತು ಬೆರಳಿನಲ್ಲಿ ಹಾಕಿದ ಉಂಗುರವನ್ನು ತೆಗೆದುಕೊಂಡು ನಂತರ ರಂಜಾನ್ಗೆ ಎಚ್ಚರಗೊಳಿಸಿ ಅವನ ಜೊತೆ ಸ್ವಲ್ಪ ಹೊತ್ತು ಮಾತನಾಡಿ ಹೇಳುತ್ತೇನೆ, ನಾನು ಇಲ್ಲಿ ಮಲಗಿಕೊಳ್ಳುವೆ ಎಂದು ರಂಜಾನ್ಗೆ ಹೇಳ್ತಾನೆ. ರಂಜಾನ್ ನಿರಾಕರಿಸುತ್ತಾನೆ. ನಂತರ ಎದ್ದು ಸ್ವಲ್ಪ ಮುಂದಕ್ಕೆ ಹೋಗಿ ಕುಡಿಯುವ ನೀರಿನ ಅರವಟಿಗೆಯಲ್ಲಿದ್ದ ನೀರನ್ನು ಕುಡಿದು ಹೊರಗೆ ಹೋಗ್ತಾನೆ. ಇದೇ ಸಂದರ್ಭದಲ್ಲಿ ಭಾಗ್ಯನಗರದಲ್ಲಿದ್ದ ಕೆಲವೊಂದು ಕಡೆ ಎರಡು ಆಡಿನ ಮರಿಗಳು ಕಳ್ಳತನ ಮಾಡಿ ಪರಾರಿಯಾಗಿದ್ದಾನೆ ಎಂದು ಕೇಳಿಬಂದಿದೆ. ಈ ಘಟನೆ ಸಂಬಂಧಿಸಿದಂತೆ ಎಲ್ಲ ವಿಷಯಗಳನ್ನು ರಂಜಾನ್ ಮಹಾಂತ್ ನಮ್ಮ INDIAN TV 24x7 Kannada ಸುದ್ದಿವಾಹಿನಿಗೆ ಮಾಹಿತಿ ನೀಡಿದ್ದಾರೆ.
ರಾತ್ರಿ ನಾ ಮಲಗುವಾಗ ಒಬ್ಬರು ಬಂದ್ರಿ. ಒಬ್ರು ಬಂದು ನನ್ನ ಕಡೆ ಬಂದು ಉಂಗುರ ತೆಗೆದ್ರಿ. ಉಂಗುರ ತೆಗೆದು, ಬರೀ ಉಂಗುರ ತೆಗೆದು ನನ್ನ ಕಡೆ ಬಂದು ಮೊಬೈಲ್ ಚೆಕ್ ಮಾಡಾಕತ್ತಿದ್ರು. ಮೊಬೈಲ್ ಚೆಕ್ ಮಾಡಕ್ಕೆ ನನ್ನ ಕಡೆ ಬಂದು ಹಾಸ್ಗೆ ತೆಗಿಯಾಕತ್ತಿದ್ರು. ಹಾಸ್ಗೆ ತೆಗೆದ ಮೇಲೆ ನಾ ಒಮ್ಮಕ್ಲೆ ಎದ್ನಿ. ಎದ್ದ ಬಳಿಕ ನಾ ನೋಡಿದ್ನಿ.
ಯಾರನ್ನು ಕೇಳಿನಿ ಅವ್ರಿಗೆ. ಅವ್ರು ಕೇಳೋಂಗ ಸಿರ್ಪತ್ ನಗರ್ ನಾವು, ನಾ ಇಲ್ಲಿ ಮಲ್ಗಾಗ ಬಂದೀನಿ ಹಂಗೆ ಹಿಂಗೆ ಅಂದ್ರೆ. ಅವ್ನು ಡ್ರಿಂಕ್ ಮಾಡಿದ್ದ. ಡ್ರಿಂಕ್ ಮಾಡಿ ಅರ್ಧ ತೊಲಿ ಚೈನ್, ಅರ್ಧ ತೊಲಿ ಉಂಗುರ ಇತ್ತು. ಉಂಗುರ ತುಡುಗು ಮಾಡ್ಯಾನ. ಉಂಗುರ ತುಡುಗು ಮಾಡಿ 10,000 ರೂಪಾಯಿ ಇತ್ತು ಕಿಶೆದಾಗ, ಅದು ತೊಗೊಂಡು ಹೋಗ್ಯಾನ.
ಎಷ್ಟು ಗಂಟೆಗೆ ಆಗೈತಿ ಘಟನೆ?
ರಾತ್ರಿ 2:50ಕ್ಕೆ ಆಗಿದ್ರಿ.
ಎಲ್ಲಿ ಆಗೈತಿ ಇದು?
ಮದೀನಾ ಮಸ್ಜಿದ್ ಒಳಗಾಗಿದೆ.
ಯಾರ್ಯಾರು ಇದ್ರು ಮಸೂತಿಯಲ್ಲಿ?
ಯಾರು ಇದ್ದಿರ್ಕಿಲ್ರಿ, ನಾ ಒಬ್ಬನೇ ಇದ್ನಿ. ನಾ ಹೆದರಿ ನಾ ಏನು ಮಾಡೀನಿ, ಏನಾರು ಮಾಡ್ತಾನಂತಂದು ನಾ ಹೆದರಿ ನಾ ಏನು ಮಾಡಿಲ್ರಿ ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಅದು CC camera ಒಳಗೆ ಇರ್ತೈತೆ ಅಂತಂದು ಬಿಟ್ಟು ಬಿಟ್ನಿ ರೀ ಅವ್ರಿಗೆ.
ಹಾಂ, ಇದು ನೀವು ಯಾರ್ಯಾರು ಇದ್ರು ಮಸೂತಿಯಲ್ಲಿ?
ಯಾರು ಇದ್ದಿರ್ಕಿಲ್ರಿ, ನಾ ಒಬ್ಬನೇ ಇದ್ನಿ.
ಹ್ಞೂ ಹ್ಞೂ ಹ್ಞೂ
CC ಒಳಗೆ ಕ್ಯಾಮ್ರಾ ಒಳಗೆ ಚೆಕ್ ಮಾಡಿದ್ವಿ. ಅವ್ರು ಬಂದು ನನ್ನ ಕಡೆ ಬಂದು ಕಿಶೆದಾಗ ಕೈ ಹಾಕತ್ತಿದ್ದ. ನಾ ಹೆದರಿ ಏನು ಮಾಡಿದ್ವಿ, ಹೆದರಿ ನಾವು ಹಂಗೆ ದೂರ ಸರ್ಸಿದ್ವಿ. ಎದ್ದು ಹೋಗಿ ಎದ್ದು ಹೋಗು ಅಂತಂದು ದೂರ ಸರ್ಸಿದ್ವಿ. ಡ್ರಿಂಕ್ ಮಾಡಿದ್ದ, ಅದರ ಸಲುವಾಗಿ ಅವ್ನು ದೂರ ಸರ್ಸಿದ್ವಿ.
ಹ್ಞೂ ಹ್ಞೂ
ಮತ್ತೇನಾರು ಮಾಡಿ ಗಿಡ ಅಂತಂದು ಅದು ದೂರ ಸರ್ಸಿದ್ವಿ.
ನಿಮಗೆ ಪರಿಚಯ ಗುರುತು ಏನು ಇದ್ದಾನ?
ಪರಿಚಯ ಏನಿಲ್ಲ ರೀ.
ಹಾಂ ಹಾಂ ನೀವು ಕಣ್ಣಾರ ನೋಡಿದಿರಿ?
ಕಣ್ಣಾರ ನೋಡಿದ್ವಿ.
ಹಾಂ ಹಾಂ
ಈಚೆ ಕಡೆ ಒಂದು ಸೈಡ್ ಇದಾಗಿತ್ತು ರೀ ಅವ್ರದ್ದು.
ಇದು ಎಷ್ಟು ಗಂಟೆಗೆ ದುರ್ಘಟನೆ ನಡೆದೈತಿ?
ರಾತ್ರಿ 2:55ಕ್ಕೆ ಆಗಿದೆ.
ಹಾಂ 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 ಅವನ್ನೆಲ್ಲ ಮಾಡಿದ ಕೃತ್ಯ ಎಲ್ಲ CCTVಯಲ್ಲಿ ಸರಿಯಾಗಿದೆಯಾ?
ಟೈಮಿಂಗ್ ಇದೆ ಹಾಂ, ಅದು ಉಂಗುರ ಕದ್ದಿದ್ದು ಇದಾಗಿಲ್ರಿ ಸರ. ಅವ್ನು ಕಿಶೆದಾಗ ಕೈ ಹಾಕುವಂದ ನಾ ಎಚ್ಚರ ಆಗಿದ್ದೀನಿ.
ಹಾಂ ಹಾಂ ಸರಿ, ತಮ್ಮ ಹೆಸರು?
ರಂಜಾನ್ ರೀ ಸರ್.
ಅಡ್ಡ ಹೆಸರು?
ಮಹಾದೇವ್.
ಓಕೆ.